ಬರೀ ಪಾಪ ಐಡೆಂಟಿಫಿಕೇಶನ್ ಕಾರ್ಡ್ ತಂದವ್ರೆ, ರೇಷನ್ ಕಾರ್ಡ್ ತಂದವ್ರು ಅಷ್ಟೇ.
Bank account, Aadhaar card,
bank account collect ಮಾಡ್ಬಿಟ್ಟು
ಬ್ಯಾಂಕ್ ಅಕೌಂಟ್ ಮತ್ತು ಆಧಾರ್ ಕಾರ್ಡ್ ಎರಡು ಕಂಪಲ್ಸರಿ.
ಆಧಾರ್ ಕಾರ್ಡ್ ಇದೆಯಲ್ಲ, ಇಲ್ಲೆಲ್ಲ ಇದೆ.
ಹಾಕಿದಾರಾ ಸರ್? ಹಾಂ, ಓಕೆ.
ನೀನು ಅಲ್ಲಿ ಮಡಿಕೊಂಡಿಲ್ಲ ಏನು ಸುಖ, ಅಲ್ಲೋಗಿ ರಿಜಿಸ್ಟರ್ ಮಾಡ್ಸಮ್ಮ. ಇನ್ನೊಂದ್ಸತಿ ರಿಜಿಸ್ಟರ್ ಮಾಡ್ಸಲ್ಲ ಹೋಗಿ. ನಡಿ, ಅಲ್ಲಿ ಅದಿರ್ಲಿ ಬಿಡೋದು.
ಸರ್ ನಮಸ್ತೆ.
ಆಯ್ತು, ಹೇಳಿದ್ದೀನಲ್ಲ ಬಿಡಿ.
ಇದೆ, ಅದು ಸೇರಿಸಿದೆ, ಮಾಡ್ಸಿದ್ದೀನಿ, ಬರ್ತಾ ಇಲ್ಲ.
ಈಗ ಕೊಡ್ತಾ ಇದೀವಿ ಸರ್. ಈಗ ಒಂದು ವರ್ಷದಲ್ಲಿ ಎಲ್ಲರಿಗೂ ಮನೆಗಳು ಸಿಗ್ತದೆ.
ಆಯ್ತು ನಡಿ, ಇಲ್ಲಿರ್ಲಿ ಬಿಡು.
ಇದು ಬಿಡಿ, ಇದು ಬೇಕು ಅದು.
ಅದು ಕೂಡ ಇಲ್ಲಿ
ಇಲ್ಲಿ ಕಣೆ ರಿಜಿಸ್ಟ್ರೇಷನ್ ಆಗಿದೆಲ್ಲ, ಬರ್ತಾ ಇಲ್ಲ, ಗೊತ್ತಾಯ್ತಾ ಸರ್? ಇದು ರಿಜಿಸ್ಟ್ರೇಷನ್ ಆಗಿದೆ, ಬಟ್ ಒಂದ್ಸಲನೂ ನಮ್ಗೆ ಅಮೌಂಟು ಅದೆಲ್ಲ ಯಾವುದು ಬಂದಿಲ್ಲ.
ಗೃಹಲಕ್ಷ್ಮಿ.
ಗೃಹಲಕ್ಷ್ಮಿದು ಬಂದಿಲ್ಲ, ರೇಷನ್ದು ಬಂದಿಲ್ಲ ಸರ್, ಯಾವುದು ಬಂದಿಲ್ಲ.
ಅದಿಕ್ಕೊಳ್ರಮ್ಮ, ಅದಿಕ್ಕೊಳ್ರಮ್ಮ. ನೋಡಮ್ಮ, ಕೌಂಟರ್ ನಂಬರ್ 19 ಹೋಗಿ.
ಬ್ಯಾಂಕ್ ಅಕೌಂಟ್ ಎಲ್ಲ ಕೊಟ್ಟಿದ್ದೀರಲ್ಲ?
ಹ್ಞೂ ಸರ್, ಕೊಟ್ಟಿದ್ದೀನಿ.
ಹಾಂ.